ಜಿಲ್ಲಾಡಳಿತ ಮತ್ತು ಜಿಲ್ಲಾ ಸ್ವೀಪ್ ಸಮಿತಿ ಕೊಪ್ಪಳ, ತಾಲೂಕು ಆಡಳಿತ ಮತ್ತು ತಾಲೂಕು ಸ್ವೀಪ್ ಸಮಿತಿ ಕುಕನೂರು ಪಟ್ಟಣ ಪಂಚಾಯತ್ ಕಾರ್ಯಾಲಯ ಕುಕನೂರು ಸಹಯೋಗದೊಂದಿಗೆ ಮತದಾನ ಜಾಗೃತಿ ಮತ್ತು ಮತದಾನ ಜಾಗೃತಿ ಧ್ವಜಾರೋಹಣ ಕಾರ್ಯಕ್ರಮ ಮಾಡಲಾಯಿತು. ಮತದಾರರು ಯಾವುದೇ ಆಮಿಷಗಳಿಗೆ ಒಳಗಾಗದೆ ಸೂಕ್ತವಾದ ವ್ಯಕ್ತಿಗೆ ತಪ್ಪದೆ ಮತದಾನ ಮಾಡಬೇಕು. ಯಾರು ಮತದಾನ ಮಾಡ್ತಾರೋ ಅವರು ನಿಜವಾದ ಹೀರೋ ಅಂತ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ರವೀಂದ್ರ ಬಾಗಲಕೋಟೆ ಮತದಾರರಿಗೆ ಕರೆ ನೀಡಿದರು. ಮತದಾನ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ, ಚುನಾವಣೆ ಎಂಬುದು ಪ್ರಜಾಪ್ರಭುತ್ವದ ಹಬ್ಬ. ಮತದಾರರು ಯಾವುದೇ ಜಾತಿ, ಮತ, ಧರ್ಮವನ್ನು ನೋಡದೆ ಮತ್ತು ಯಾವುದೇ ಆಮಿಷಕ್ಕೊಳಗಾಗದೆ ಮತ ಚಲಾಯಿಸಿ ಪ್ರಜಾತಂತ್ರ ಹಬ್ಬವನ್ನು ಯಶಸ್ವಿಗೊಳಿಸಬೇಕು ಮತ್ತು ವಿದ್ಯಾವಂತರು ಮತದಾನದ ಪ್ರಾಮುಖ್ಯತೆಯನ್ನು ತಿಳಿದುಕೊಂಡು ಕುಟುಂಬ ಹಾಗೂ ಸುತ್ತಮುತ್ತಲಿನ ಜನರಿಗೂ ಜಾಗೃತಿ ಮೂಡಿಸಬೇಕು. ಪ್ರತಿಯೊಬ್ಬರು ನೈತಿಕ ಮತದಾನ ಮಾಡುವಂತೆ ಪ್ರೋತ್ಸಾಹಿಸಬೇಕು. ಈ ಬಾರಿ ಚುನಾವಣೆಯಲ್ಲಿ ಮತದಾನದ ಪ್ರಮಾಣವನ್ನು ಹೆಚ್ಚಿಸಲು ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದ್ದು, ನಾಳೆ ಬೈಕ್ ರ್ಯಾಲಿ ಮಾಡೋದರ ಮೂಲಕ ಮತದಾರ ಬಾಂಧವರಿಗೆ ಜಾಗೃತಿ ಮೂಡಿಸಲಾಗುವುದು. ತಪ್ಪದೆ ಪ್ರತಿಯೊಬ್ಬ ನಾಗರಿಕನು ತನ್ನ ಅಮೂಲ್ಯವಾದ ಮತವನ್ನು ನೀಡೋದರ ಮೂಲಕ ಉತ್ತಮ ಪ್ರಜೆಯನ್ನು ಆಯ್ಕೆ ಮಾಡಬೇಕು ಅಂದರು. ನಂತರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಘೋಷಣೆಗಳನ್ನು ಕೂಗ್ತಾ ಜನಜಾಗೃತಿಯನ್ನು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಮಹಿಳಾ ಸ್ವಸಹಾಯ ಸಂಘದವರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಪಟ್ಟಣ ಪಂಚಾಯತ್ ಪೌರ ಕಾರ್ಮಿಕರು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Chennaiah Hiremath, NKS TV4, Kukanur.
ಅದ್ಭುತ ಅದ್ಭುತ ಕಾರ್ಯಕ್ರಮಗಳನ್ನ ಮಾಡಿದೀವಿ. ಕೊಪ್ಪಳದಲ್ಲಿ ನೋಡಿರ್ಬೋದು, ಕಲಬುರ್ಗದಲ್ಲಿ ನೋಡಿರ್ಬೋದು, ಗಂಗಾವತಿಯಲ್ಲಿ ನೋಡಿರ್ಬೋದು, ಸಾಕಷ್ಟು ಪ್ರಚಾರಗಳನ್ನ ಮಾಡಿದ್ದಾರೆ. ಅಲ್ಲದೆ ನಮ್ಮ ಕೊಪ್ಪಳಕ್ಕೆ ರಾಯಭಾರಿಗಳು ಕೂಡ ಮಾಡಿದ್ದಾರೆ, ಚಿತ್ರದುರ್ಗಕ್ಕೂ ಕೂಡ ರಾಯಭಾರಿಗಳನ್ನ ಮಾಡಿದ್ದಾರೆ. ವಿಶೇಷ ಸಾಧನೆ ಮಾಡಿರುವಂತ ವಿಕಲಚೇತನರಿರ್ಬೋದು, ಅಥವಾ ಕಲಾವಿದರಿರ್ಬೋದು, ಅಥವಾ ಕಬಡ್ಡಿ ಆಟಗಾರರಿರ್ಬೋದು, ಇಂಥವ್ರನ್ನು ಕೂಡ ರಾಯಭಾರಿಯಾಗಿ ಮಾಡಿ ಮತದಾನ ಜಾಗೃತಿಯನ್ನ ಸಾಕಷ್ಟು ವ್ಯಾಪಕವಾಗಿ ಮಾಡಿದ್ದಾರೆ. ಅದೇ ರೀತಿ ದಿನನಿತ್ಯ ಪತ್ರಿಕೆಯಲ್ಲೂ ಕೂಡ ಸಾಕಷ್ಟು ವಿಚಾರವನ್ನ ಮಾಡಿದ್ದಾರೆ. ಇವತ್ತು ತಾವೇನ್ ಮಾಡ್ಬೇಕು, BLO ಮತಗಟ್ಟೆಗಳ ಅಧಿಕಾರಿಗಳಂತಂದ್ರೆ ತಮ್ಮ ತಮ್ಮ ಮತಗಟ್ಟೆಗಳಿಗೆ ಹೋಗಿ ಈ ಒಂದು ಧ್ವಜವನ್ನ ನೆರವೇರಿಸಬೇಕು. ಅದಕ್ಕೆ ನಮ್ಮ ಪೌರ ಕಾರ್ಮಿಕರು ಹಾಗೂ ನಮ್ಮ ಕಚೇರಿ ಸಿಬ್ಬಂದಿ ನಿಮಗೆ ಸಹಾಯ ಮಾಡ್ತಾರೆ. ಯಾವ ಕೂಡ ನಿಮ್ಮ ಒಂದು ಬೂತ್ ಅಲ್ಲಿ ಎರಡು ಬೂತ್, ಒಂದು ಶಾಲೆಯಲ್ಲಿ ಎರಡು ಬೂತ್ ಇದ್ರೆ ಒಂದೇ ಬೂತಿಗೂ ಕೂಡ ನೀವು ಅಲ್ಲಿ ಧ್ವಜಾರೋಹಣ ಮಾಡಬಹುದು. ಆ ರೀತಿ ಯಾರು ಕೂಡ ನಿಷ್ಕಾಳಜಿ ಮಾಡದೇನೆ ಪ್ರತಿಯೊಂದು ಮತಗಟ್ಟೆಯಲ್ಲೂ ಕೂಡ ತಾವು ದಯಮಾಡಿ ಈ ಧ್ವಜಾರೋಹಣ ನೆರವೇರಿಸಬೇಕು. ಆಮೇಲೆ ಈಗ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ, ನಾವು ಬೇರೆ ಬೇರೆ ರಾಷ್ಟ್ರ ಕಂಪೇರ್ ಮಾಡಿದಾಗ ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹಾಗೂ ಅತಿ ಹೆಚ್ಚು ಪ್ರಜಾಪ್ರಭುತ್ವ ಇರೋ ರಾಷ್ಟ್ರ. ನಾವು ಎಂತ ಚುನಾವಣೆ ನಡೆಸ್ತಾ ಇದೀವಿ ಅಂತಂದ್ರೆ ನೀವು ನಂಬ್ತೀರ ಇಲ್ಲೋ, ಅಮೆರಿಕದಲ್ಲಿ ಕಳೆದ 5 ವರ್ಷಗಳಲ್ಲಿ ಅಧ್ಯಕ್ಷ ರಾಜೀನಾಮೆ ಕೊಟ್ಟು 6 ತಿಂಗಳಾದ್ರೂ ಚೇರ್ ಬಿಟ್ಕೊಡ್ಲಿಲ್ಲ. ಅವನನ್ನ ಜನರು ವೈಟ್ ಹೌಸ್ಗೆ ಮುತ್ತಿಗೆ ಹಾಕಿ ಅಲ್ಲಿಂದ ತೆಗೆದುಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಆಮೇಲೆ ಅವರನ್ನ ಹೊರಗೆ ಹಾಕಿ ಬೇರೆ ಅಧ್ಯಕ್ಷರನ್ನ ನೇಮಕ ಮಾಡುವಂತ ಸುಪ್ರೀಂ ಕೋರ್ಟ್ ಅಲ್ಲಿ ಬರಬೇಕಾಯಿತು. ನಮ್ಮ 75 ವರ್ಷ ಸ್ವಾತಂತ್ರ್ಯಗಳಲ್ಲಿ ಇಂಥ ಒಂದೇ ಒಂದು ಚುನಾವಣೆ ಯಾವತ್ತೂ ಜರುಗಿಲ್ಲ. ಅಂದ್ರೆ ಅಷ್ಟೊಂದು ಪಾರದರ್ಶಕವಾಗಿ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ ದೇಶ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾವುದೇ ಚುನಾವಣೆಗೆ ನಾವು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಬರದ ಹಾಗೆ ಚುನಾವಣೆಯನ್ನ ನಿರ್ಮಾಣ ಮಾಡಿದ್ದೇವೆ. ಅದೇ ರೀತಿ ಕೂಡ ಈ ನಮ್ಮ ಇವತ್ತಿನ ದಿವಸ ನಮ್ಮ ಕುಕನೂರು ವ್ಯಾಪ್ತಿಯ ಎಷ್ಟು ಮತಗಟ್ಟೆ ಇದೆ, ಎಲ್ಲಾ ಮತಗಟ್ಟೆಗಳು ಕೂಡ ನಾವು ಈ ಧ್ವಜಾರೋಹಣ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಮತದಾನದ ಧ್ವಜಾರೋಹಣ ಅಂದ್ರೆ ಮತದಾರನ ಎಚ್ಚರಿಸೋದು ಹಾಗೂ ಅವನನ್ನ ಬೂತ್ ಮತಗಟ್ಟೆಗೆ ಬರುವ ಹಾಗೆ ನಿರ್ಮಾಣ ಮಾಡೋದು, ಅಲ್ಲದೆ ಅಲ್ಲಿ ಜನರನ್ನ ಪ್ರೇರೇಪಣೆ ಮಾಡೋದು. ಯಾವುದೇ ಜಾತಿ ಆಮಿಷಕ್ಕೆ ಒಳಗಾಗದೆ, ಯಾವುದೇ ದುಡ್ಡಿಗೆ ಒಳಗಾಗದೆ, ಯಾವುದೇ ಅವರ ಆಮಿಷಗಳಿಗೆ ಬಲಿಯಾಗದೆ ಪಾರದರ್ಶಕವಾಗಿ ತಮ್ಮ ಅಭ್ಯರ್ಥಿಯನ್ನ ತಾವೇ ಆಯ್ಕೆ ಮಾಡುವಂತ ಮಹತ್ವದ ಚುನಾವಣೆಯೇ ಈ ಚುನಾವಣೆ. ಈ ಚುನಾವಣೆಯಾಗಿ ನಾವು ಈಗ ಆಲ್ರೆಡಿ ಸ್ವಸಹಾಯ ಸಂಘದ ಮುಖಾಂತರ ರಂಗೋಲಿಯನ್ನ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ಅದೇ ರೀತಿ ಸ್ವಸಹಾಯ ಸಂಘದ ಮುಖಾಂತರ ಕ್ಯಾಂಡಲ್ ಮಾರ್ಚ್ ಕೂಡ ಮಾಡಿದ್ವಿ. ನಾಳೆ ಕೂಡ ನಮ್ಮ ಕಚೇರಿ ಸಿಬ್ಬಂದಿ ಹಾಗೂ ನಾಗರಿಕರ ಜೊತೆ ಬೈಕ್ ರ್ಯಾಲಿ ಇದೆ. ಅಲ್ಲದೆ ಇವತ್ತು ನಮ್ಮ BL ಅವರು ಕೂಡ ಪ್ರತಿ ಮತಗಟ್ಟೆಯಲ್ಲಿ ಅದ್ಭುತ ಕೆಲಸವನ್ನ ಮಾಡಿದ್ದಾರೆ. ನಿನ್ನೆ ಕೂಡ ಮನೆ ಮನೆಗೆ ಹೋಗಿ ನಾವು ಒಟ್ಟು ಕುಕನೂರಲ್ಲಿ 12 ಮತಗಳನ್ನ ಹಾಕ್ಸ್ಬೇಕಾಗಿತ್ತು. ಒಂದು ಅಬ್ಸೆಂಟ್ ಇದ್ರು 11 ಮತಗಳನ್ನ ಹಾಕ್ಸಿದೀವಿ. ಅದಕ್ಕೆ ಈ ರೀತಿ ಭಾರತೀಯ ಚುನಾವಣಾ ಆಯೋಗ ಸಾಕಷ್ಟು ಪ್ರಚಾರದ ಮೂಲಕ ಜನರನ್ನ ಮಾಹಿತಿ ಮೂಲಕ ಜನರನ್ನ ಒಗ್ಗೂಡಿಸೋದು, ಮತದಾನ ಕೇಂದ್ರಕ್ಕೆ ಕರೆತರೋದು, ಸುಭದ್ರ ಸರ್ಕಾರವನ್ನ ನೀಡಲಿಕ್ಕೆ ಪ್ರಜಾಪ್ರಭುತ್ವದಲ್ಲಿ ಮತದಾನ ಎಷ್ಟು ಮುಖ್ಯ ಅನ್ನೋದನ್ನ ತಿಳಿಸುತ್ತಾ ಅನೇಕ.